ಅಕ್ಕ ಅಕ್ಕ.
ನಿಮಗೆ ಕನ್ನಡ ಅಂತಂದ್ರೇನು? ಕನ್ನಡದ ಮೇಲೆ ನಿಮಗೆ ಎಷ್ಟು ಅಭಿಮಾನ ಇದೆ?
ಸರ್, ಮೈಯಲ್ಲಿರೋ ರಕ್ತದ ಕಣ ಕಣದಲ್ಲೂ ಕನ್ನಡ.
ಮಚ್ಚ, ಇವಳು ಈ ದಂಧೆಲ್ ಡೀಪ್ ಆಗಿ ಮುಳುಗೋಗ್ಬಿಟ್ಟವಳೆ ಕಣ. ಇವಳನ್ನ ಬ್ರಹ್ಮ ಬಂದ್ರು ಕ್ಲೀನ್ ಮಾಡಕ್ಕಾಗಲ್ಲ.
ಕಣ ಕಣದಲ್ಲೂ ಕನ್ನಡ. ರೋಷ, ಸ್ವಾಭಿಮಾನ ಕಿಚ್ಚಾಗಿ ಹಚ್ಚಿ ಉಚ್ಚಿ ಹುಚ್ಚು ತರ ಹರಿತಾ ಇದೆ.
ಎಷ್ಟು ಕನ್ನಡ ಅಭಿಮಾನ ತೋರಿಸ್ತಾ ಇದ್ರೆ, ನಿಮ್ ಕೈಯಲ್ಲಿ ಇಂಗ್ಲಿಷ್ ಅಲ್ಲಿ ಅಚ್ಚೆ ಇದೆ.
ಸರ್,
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಭಾಷೆ ದ್ವೇಷಕರಲ್ಲ ಸರ್, ಕನ್ನಡ.
ಕೈಯಲ್ಲಿ ಇಂಗ್ಲಿಷ್ ನಾನು ನನ್ನ ಪ್ರಶ್ನೆ ಇಷ್ಟೇ ಮೇಡಮ್, ನಿಮ್ ಕೈಯಲ್ಲಿ ಇಂಗ್ಲಿಷ್ ಇದೆ.
ಸಮುದ್ರದಲ್ಲಿದ್ದಾಗ ಚಂಡಮಾರುತಗಳು ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಂಡು ಬರುತ್ತವೆ.
ಎರಡೆರಡು ಸಾವಿರ ರೂಪಾಯಿ ಇಸ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ರೋಡಲ್ಲಿ ಒಳ್ಳೆ ಹೆಂಡ ಬಿಟ್ಟು ಹಂದಿಗಳಾಡ್ದಂಗ್ ಆಡ್ತಾ ಇದ್ದಾರೆ.
ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೆ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗ್ಬಿಟ್ಬಿಟ್ಟಿದ್ಯಾ.
ಮಾಡ್ತೀನಿ ಸರ್.
ಅಮ್ಮೇ, ನನ್ನ ಟಸ್ ಪಸ್ ಇಂಗ್ಲಿಷ್ ಮಾತಾಡ್ದೆ ಬೆಲ್ಟಲ್ಲಿ ಹೋಗ್ಬಿಡ್ತೀನಿ.